ಸಮಾಜ ಕಲ್ಯಾಣ ಅಧಿಕಾರಿಗೆ ಧಮಕಿ ಹಾಕಿರುವ ಹೊರಗುತ್ತಿಗೆ ನೌಕರ ಗುರುಸ್ವಾಮಿಯನ್ನ ಸೇವೆಯಿಂದ ವಜಾಗೊಳಿಸುವಂತೆ ಡಿಎಸ್ಎಸ್ ಆಗ್ರಹ. ಯಳಂದೂರು ಪಟ್ಟಣದ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಕೆಲಸ ಮಾಡುತ್ತಿರುವ ಹೊರಗುತ್ತಿಗೆ ನೌಕರ ಗುರುಸ್ವಾಮಿ ಎಂಬುವರು ಸಮಾಜ ಕಲ್ಯಾಣ ಅಧಿಕಾರಿ ರಾಜೇಶ್ ಅವರನ್ನ ಏರು ಧ್ವನಿಯಲ್ಲಿ ನನ್ನನ್ನ ಕೆಲಸದಿಂದ ತೆಗೆದಿದ್ದೀಯಾ, ನಿನ್ನನ್ನ ಆಯ್ಕೊಂಡು ತಿನ್ನೋ ಹಾಗೆ ಮಾಡ್ತೀನಿ ಅಂತ ಆವಾಜ್ ಹಾಕಿದ ಘಟನೆ ಜರುಗಿದೆ. ಯಳಂದೂರು ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೊರ ಸಂಪನ್ಮೂಲ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇರುವ ನೌಕರ ಗುರುಸ್ವಾಮಿ ಎಂಬುವರು ಕಚೇರಿಯ ಕಡತಗಳ ಹಾಗೂ ಕೆಲವು ಮಾಹಿತಿಯನ್ನ ಕೆಲವು ಸಂಘಟನೆಗಳ ಮುಖಂಡರಿಗೆ ನೀಡ್ತಾ ಇದ್ದು ಬೆಳಕಿಗೆ ಬಂದಿತ್ತು. ಈ ವ್ಯಕ್ತಿಯ ಬಗ್ಗೆ ಕೆಲವು ಸಂಘಟನೆಯ ಮುಖಂಡರು ದೂರು ನೀಡಿದ್ದು, ಸರ್ಕಾರ ಇವರನ್ನ ಕೆಲಸದಿಂದ ತೆಗೆದುಹಾಕಿತ್ತು. ಆದರೆ ಸರ್ಕಾರದ ಆದೇಶಕ್ಕೂ ಬೆಲೆ ಕೊಡದೆ ಕಚೇರಿಯಲ್ಲೇ ಕೆಲಸ ಮಾಡ್ತಾ ಇದ್ದುದನ್ನ ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿ ರಾಜೇಶ್ ಅವರು ನಿನ್ನನ್ನ ಕೆಲಸದಿಂದ ತೆಗೆದು ಹಾಕಿದೆ, ಹೊರಗೆ ಹೋಗಿ ಅಂದಾಗ ಒಬ್ಬ ಕಾರ್ಯನಿರ್ವಹಿಸ್ತಾ ಇದ್ದ ಪರಿಶಿಷ್ಟ ಜಾತಿಯ ಅಂಗವಿಕಲ ಅಧಿಕಾರಿಯನ್ನ ಕಚೇರಿಯ ಸಮಯದಲ್ಲಿ ನನ್ನನ್ನು ಕೆಲಸದಿಂದ ತೆಗೆಸಿದ್ದೀಯಾ, ನಿನ್ನನ್ನ ಆಯ್ಕೊಂಡು ತಿನ್ನೋ ಹಾಗೆ ಮಾಡ್ತೀನಿ ಅಂತ ಆವಾಜ್ ಹಾಕಿದ್ದಾನೆ ಎಂದು ಅಧಿಕಾರಿ ರಾಜೇಶ್ ಅವರು ತಿಳಿಸಿದ್ದಾರೆ. ಇಂದು ಹೊರಗುತ್ತಿಗೆ ನೌಕರ ಗುರು ಪರವಾಗಿ ಕೆಲವು ಸಂಘಟನೆಯ ಮುಖಂಡರು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದು, ಇವರನ್ನು ಕೆಲಸಕ್ಕೆ ತೆಗೆದುಕೊಳ್ಳಿ ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಬೇರೆ ಸಂಘಟನೆಯ ಮುಖಂಡರು ಬಂದು ನಾವು ಪ್ರತಿಭಟನೆ ಮಾಡ್ತೀವಿ, ಒಬ್ಬ ಸರ್ಕಾರಿ ಆಡಳಿತ ಅಧಿಕಾರಿಯನ್ನ ಈ ರೀತಿ ಆವಾಜ್ ಹಾಕಿ ಕಚೇರಿಯ ಮಾಹಿತಿಯನ್ನ ಹೊರಗಡೆ ತಿಳಿಸುತ್ತಿರುವ ಹೊರಗುತ್ತಿಗೆ ನೌಕರ ಗುರುಸ್ವಾಮಿಯನ್ನ ಕೆಲಸಕ್ಕೆ ತೆಗೆದುಕೊಳ್ಳಬಾರದು ಎಂದರು. ಈ ಬಗ್ಗೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಆದ ಯರಿಯೂರು ರಾಜಣ್ಣ ಮಾತನಾಡಿ, ಯಳಂದೂರು ತಾಲೂಕು ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರಾಗಿ ಕೆಲಸ ಮಾಡ್ತಾ ಇರುವ ಕಂಪ್ಯೂಟರ್ ಆಪರೇಟರ್ ಗುರುಸ್ವಾಮಿ ಎಂಬುವರ ಮೇಲೆ ಬೆಂಗಳೂರು ಆಯುಕ್ತರ ಬಳಿ ದೂರು ಹೋಗಿದ್ದು, ಈತನ ಮೇಲೆ ಕ್ರಮ ವಹಿಸಿ ಅಂತ ಆದೇಶ ಮಾಡಿರ್ತಾರೆ. ಆ ನಿರ್ದೇಶನದಂತೆ ಉಪನಿರ್ದೇಶಕರು ಯಳಂದೂರು ಕಚೇರಿಗೆ ಮಾಹಿತಿ ನೀಡಿರ್ತಾರೆ. ಹಾಗಾಗಿ ಈತನನ್ನ ಇವರ ಕಾಂತಿ ಏಜೆನ್ಸಿಯವರು ಕೂಡ ಇವರನ್ನ ಕೆಲಸದಿಂದ ವಜಾಗೊಳಿಸಿ ಅಂತ ಪತ್ರ ನೀಡಿರ್ತಾರೆ. ತದನಂತರ ಗುರುಸ್ವಾಮಿ ಎಂಬುವರು ಕೆಲವು ಸಂಘಟನೆಯ ಮುಖಂಡರುಗಳನ್ನ ಬಳಸಿಕೊಂಡು ಸಮಾಜ ಕಲ್ಯಾಣ ಅಧಿಕಾರಿಯನ್ನ ಧಮಕಿ ಹಾಕ್ತಾ ಇದ್ದು ಹಾಗೂ ಇಲಾಖೆಯಲ್ಲಿ ನಡೀತಾ ಇರುವ ವ್ಯವಹಾರಗಳ ಬಗ್ಗೆ ಹೊರಗಡೆ ಹೇಳಿ ಅಧಿಕಾರಿಗಳನ್ನ ಮುಜುಗರಕ್ಕೆ ಸಿಲುಕಿಸಿರ್ತಾರೆ ಮತ್ತು ದಿನನಿತ್ಯ ಕೆಲಸಗಳಿಗೆ ತೊಂದರೆ ನೀಡುತ್ತಿರ್ತಾನೆ. ಸಹಾಯಕ ನಿರ್ದೇಶಕರಿಗೆ ನೀನು ಒಬ್ಬ ಅಂಗವಿಕಲ, ನೀನು ಹೆಂಗೆ ಕೆಲಸ ಮಾಡ್ತೀಯಾ, ನೀನು ಬೀದಿಯಲ್ಲಿ ಆಯ್ಕೊಂಡು ತಿನ್ಬೇಕು ಅಂತ ಕಚೇರಿಗೆ ಹೋಗಿ ಆವಾಜ್ ಹಾಕಿರ್ತಾನೆ. ಈ ವಿಚಾರವನ್ನ ಇಟ್ಕೊಂಡು ಸಂಘಟನೆಗಳ ಜೊತೆ ಶಾಮೀಲಾಗಿ ಈ ರೀತಿ ವರ್ತನೆ ಮಾಡ್ತಾ ಇದ್ದಾನೆ. ಕಚೇರಿಯಲ್ಲಿ ಇಎಸ್ಐ, ಪಿಎಫ್ ಎಲ್ಲವನ್ನೂ ಇಲಾಖೆಯವರು ಸಂಬಂಧಪಟ್ಟ ಖಾತೆಗೆ ಹಾಕಿರ್ತಾರೆ. ಕೇವಲ ಒಬ್ಬ ಮಹಿಳೆಗೆ ಮಾತ್ರ ತಾಂತ್ರಿಕ ತೊಂದರೆಯಿಂದ ಬಂದಿರೋದಲ್ಲ, ಕಚೇರಿಯಿಂದ ಮಾಡಬೇಕಾದ ಕೆಲಸವೆಲ್ಲ ಮುಗಿಸಿದ್ದಾರೆ. ಈ ಕಚೇರಿಯಲ್ಲಿ ಇಲಾಖೆಯವರು ಹೇಳಿದಂತೆ ಕೇಳಬೇಕಾಗಿದ್ದ ಹೊರಗುತ್ತಿಗೆ ನೌಕರರು ವಾರ್ಡನ್ಗಳು ಹಾಗೂ ಸಹಾಯಕ ನಿರ್ದೇಶಕರ ಕಚೇರಿಯ ಮಾಹಿತಿಗಳ ಬಗ್ಗೆ ಕೆಲವು ಸಂಘ ಸಂಸ್ಥೆಗಳಿಗೆ ತಿಳಿಸಿರುತ್ತಾರೆ. ಸಹಾಯಕ ನಿರ್ದೇಶಕರು ಇಂದು ನಡೆದ ಪ್ರತಿಭಟನೆಯ ವೇಳೆ ಉಪ ನಿರ್ದೇಶಕರ ಸಮ್ಮುಖದಲ್ಲಿ ನನಗೆ ಗುರುಸ್ವಾಮಿ ಅವರು ಹಿಂದಿನಿಂದಲೂ ಕೂಡ ಕಿರುಕುಳ ನೀಡುತ್ತಾ ಬಂದಿದ್ದಾರೆ, ನನಗೆ ಧಮಕಿ ಹಾಕುತ್ತಿದ್ದಾನೆ ಎಂದು ಹೇಳಿದ್ದಾರೆ. ಆಯುಕ್ತರು ಹಾಗೂ ಏಜೆನ್ಸಿಯವರು ಇವರನ್ನ ಕೆಲಸದಿಂದ ವಜಾ ಮಾಡಿದ್ರು. ಈ ರೀತಿ ಗುಂಪು ಕಟ್ಟಿಕೊಂಡು ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ. ಈತ ಇಲಾಖೆ ವ್ಯವಹಾರಗಳನ್ನ ಹೊರಗಡೆ ತಿಳಿಸ್ತಾ ಇದ್ದು, ಈತನಿಂದ ಇಲಾಖೆಗೆ ಇನ್ನೂ ನಷ್ಟವಾಗುವ ಸಂಭವಗಳು ಇದೆ. ಹಾಗಾಗಿ ಈ ಕೂಡಲೇ ಆತನನ್ನ ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಯಾರು ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರಾಗಿ ಕೆಲಸ ಮಾಡುತ್ತಿರುವವರು, ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವವರನ್ನ ಕೂಡ ಸೇವೆಯಿಂದ ವಜಾಗೊಳಿಸಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡುವ ವ್ಯಕ್ತಿಗಳನ್ನ ತೆಗೆದುಕೊಂಡು ಕೆಲಸ ಮಾಡಿ ಇಲಾಖೆಗೆ ಒಳ್ಳೆಯ ಹೆಸರು ತರಬೇಕು ಅಂತ ಕೇಳಿಕೊಳ್ತೇನೆ. ಗುರುಸ್ವಾಮಿ ಎಂಬ ನೌಕರನ ಮತ್ತೆ ಮರು ನೇಮಕಾತಿ ತೆಗೆದುಕೊಂಡ್ರೆ ದಲಿತ ಸಂಘರ್ಷ ಸಮಿತಿ ಕಚೇರಿಯ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡಿ ಆತನನ್ನ ತೆಗೆಸುವಂತಹ ಕೆಲಸ ಮಾಡಬೇಕಾಗುತ್ತೆ. ಈತನ ಕಿರುಕುಳದಿಂದ ತಾಲೂಕಿನ ಕೆಲವು ವಾರ್ಡನ್ಗಳು ಯಳಂದೂರನ್ನೇ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಈ ಕೂಡಲೇ ಅವರನ್ನು ರದ್ದುಗೊಳಿಸಬೇಕಾಗಿ ಆಗ್ರಹಿಸುತ್ತೇವೆ ಎಂದರು.
ಉಪನಿರ್ದೇಶಕರ ಸಮ್ಮುಖದಲ್ಲಿ ನನಗೆ ಈತ ಗುರುಸ್ವಾಮಿನ ಆಗ್ನಿದ್ದು ಕಿರುಕುಳ ಕೊಡ್ತಾನೆ, ಧಮಕಿ ಹಾಕ್ತಾನೆ ಅಂತ ಹೇಳಿದ್ದಾರೆ. ಆದರೂ ಸಹ ಕಮಿಷನರ್ ಆಫೀಸ್ ಆದೇಶಗಳನ್ನ ವೈಲೇಟ್ ಮಾಡಿ ಆತನ ಹತ್ರ ಅಪಾಲಜಿ ಬರೆಸ್ಕೊಂಡು ಮತ್ತೆ ಮರು ಅವನಿಗೆ ಹುದ್ದೆ ನೀಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಒಬ್ಬ ಆಯುಕ್ತರು ಒಂದು ಮತ್ತು ಏಜೆನ್ಸಿ ಮೇಲೆ ಸಜೆಸ್ಟ್ ಮಾಡಿದ್ಮೇಲೆ ಅದು ಅಂತಿಮ. ಆತ ಪ್ರಾಮಾಣಿಕವಾಗಿ ನಡ್ಕತ್ತಿದ್ರೆ ಮಾತ್ರ ಅವನು ಕಚೇರಿ ಉಳ್ಕೋಬೇಕು. ಇಲ್ಲದೇ ಇಲಾಖೆಯ ಎಲ್ಲ ಆಡಳಿತಾತ್ಮಕ ವ್ಯವಹಾರಗಳು ಸಾರ್ವಜನಿಕವಾಗಿ ಸೋರ ಅಂತ ಈಗ ಆಲ್ರೆಡಿ ಆಗಿದೆ. ಈಗ ಇನ್ನೂ ಮುಂದೆ ಆಗುತ್ತಾ ಆತನಿಂದ ಇಲಾಖೆಗೆ ಇನ್ನೂ ಅಪಾರವಾದ ನಷ್ಟ ಆಗೋ ಸಂಭವನೀಯತೆ ಇದೆ. ಆದ್ದರಿಂದ ಈ ಕೂಡಲೇ ಆತನ್ನ ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಆ ಇಲಾಖೆ ಒಳಗೆ ಯಾರು ಹೊರಗುತ್ತಿಗೆ ನೌಕರರಾಗಿ ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಾವ್ರೆ, ಒಬ್ಬ ಮಹಿಳೆ ಸೇರಿದಾಗ ಅವ್ರುಗಳನ್ನೂ ಸುಧಾ ಸೇವೆಯಿಂದ ವಜಾಗೊಳಿಸಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ವ್ಯಕ್ತಿಗಳನ್ನ ತಕ್ಕಂದು ಕೆಲಸ ಮಾಡಿಸಿ ಇಲಾಖೆಗೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಈ ಪತ್ರಿಕಾ ಮಾಧ್ಯಮಗಳ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾರು ಆತನ್ನ ಮತ್ತೆ ಮರು ನೇಮಕಾತಿ ಮಾಡ್ಕೊಂಡಿದ್ದಿ ಆದರೆ ನಾವು ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನು ಮಾಡಿ ನಾವು ನ್ಯಾಯನ ಮತ್ತೆ ಅವ್ರನ್ನ ತೆಗೆಸೋಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ಜಾತಿ ಮತ ಇದಿಲ್ಲ. ಆತ ಯಾರೇ ನಮ್ಮವನಾದರೂ ಸುಧಾ ಇಲಾಖೆಗೆ ನಿಯತ್ತಾಗಿ ದುಡಿಬೇಕು. ಆತ ಆ ರೀತಿ ಕಾಣ್ತಾ ಇಲ್ಲ. ಸುಮಾರು ಜನ ವಾರ್ಡನ್ಗಳನ್ನ ಆತನ ಕಿರುಕುಳದಿಂದ ಯಳಂದೂರು ಬಿಟ್ಟು ಹೋಗಿದ್ದಾರೆ. ಈ ಕೂಡಲೇ ಅವನ್ನ ರದ್ದುಗೊಳಿಸಬೇಕು ಅಂತ ಉಪನಿರ್ದೇಶಕರಲ್ಲಿ ವಿನಂತಿ ಮಾಡ್ತೀನಿ. ಉಪನಿರ್ದೇಶಕರು ಚಾಮರಾಜನಗರ ಅವ್ರನ್ನ ಒತ್ತಾಯಿಸ್ತೀನಿ. ಜೈ ಭೀಮ್.
ಶ್ರೀ ಸಾಯಿ ವಿಜ್ಞಾನ ವಾಣಿಜ್ಯ ಮತ್ತು ಕಲಾ ಪದವಿ ಪೂರ್ವ ಮಹಾವಿದ್ಯಾಲಯ ಮೂಡಲಗಿ ಅಡ್ಮಿಷನ್ಗಾಗಿ ಸಂಪರ್ಕಿಸಿ. ಫೋನ್ ನಂಬರ್ 7411155493. ಸಂತೋಷ್ ಕೆಳಗಡೆ.